Hi friends, video start ಆಗುವುದಕ್ಕೆ ಮುಂಚೆ ನಮ್ಮ SK1208 studio channel subscribe, like ಮತ್ತು ಶೇರ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟವಾದರೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Story written by SK1208 Studio. Enjoy!
ಒಂದಾನೊಂದು ಕಾಲದಲ್ಲಿ ಕಾಡಿನ ಮಧ್ಯದಲ್ಲಿರುವ ಒಂದು ಚಿಕ್ಕ ಹಳ್ಳಿಯಲ್ಲಿ ರತ್ನಾಕರ ಎನ್ನುವ ವ್ಯಕ್ತಿ ವಾಸಿಸುತ್ತಿದ್ದ. ಅವನು ಪ್ರಾರಂಭದಲ್ಲಿ ಒಳ್ಳೆಯವನಾಗಿದ್ದರೂ ಬದುಕಿನ ಕಷ್ಟಗಳು, ಹಸಿವಿನ ನೋವು ಮತ್ತು ಕುಟುಂಬದ ಹೊಣೆಗಾರಿಕೆಗಳು ಅವನನ್ನು ಕಳ್ಳತನದ ದಾರಿಯತ್ತ ಕೊಂಡೊಯ್ದವು. ದಿನವೂ ಕಾಡಿನ ದಾರಿಯಲ್ಲಿ ಹೋಗುವ ಜನರನ್ನು ಅಡ್ಡಗಟ್ಟಿ ಹಣ, ಆಭರಣ ಕಸಿದುಕೊಳ್ಳುತ್ತಿದ್ದ. ಅವನ ಹೃದಯ ಕಲ್ಲಿನಂತೆ ಗಟ್ಟಿಯಾಗಿತ್ತು. ದಯೆ, ಭಯ, ಪಾಪ ಇವು ಅವನಿಗೆ ತಿಳಿಯಲಿಲ್ಲ. ಒಂದು ದಿನ ಕಾಡಿನ ಮಾರ್ಗದಲ್ಲಿ ಆಂಜನೇಯ ಸ್ವಾಮಿ ಯಾತ್ರೆಗೆ ಹೊರಟಿದ್ದರು. ಗಾಳಿಯಂತೆ ವೇಗವಾಗಿ ನಡೆಯುತ್ತಿದ್ದ ಹನುಮಂತನ ಮುಖದಲ್ಲಿ ಶಾಂತಿ, ಕರುಣೆ ಮತ್ತು ಅಚಲ ನಿಷ್ಠೆ ಕಾಣಿಸುತ್ತಿತ್ತು. ಆ ದೃಶ್ಯವನ್ನು ಕಂಡ ರತ್ನಾಕರ ಕೂಡ ಅವನನ್ನು ಅಡ್ಡಗಟ್ಟಿದ. ನಿನ್ನ ಬಳಿ ಏನಾದರೂ ಇದೆ, ಕೊಡಬೇಕು, ಇಲ್ಲದಿದ್ದರೆ ಜೀವ ಬಿಡಬೇಕು ಎಂದು ಕೋಪದಿಂದ ಹೇಳಿದ. ಆಂಜನೇಯನು ಮೃದುವಾಗಿ ನಕ್ಕು, ಓ ರತ್ನಾಕರ, ನೀನು ನನ್ನಿಂದ ಏನು ಕಸಿಯಲು ಬಯಸುತ್ತೀ ಎಂದು ಕೇಳಿದರು. ನಿನ್ನ ಬಳಿ ಇರುವೆಲ್ಲಾ ಬೇಕು ಎಂದು ರತ್ನಾಕರ ಹೇಳಿದ. ಆದರೆ ಹನುಮಂತನ ಮುಖದಲ್ಲಿ ಯಾವುದೇ ಭಯ ಕಾಣಿಸಲಿಲ್ಲ. ಬದಲಿಗೆ ಅವರು ಕೇಳಿದರು, ನೀನು ಈ ಪಾಪದ ಕೆಲಸ ಮಾಡುತ್ತಿರುವೆ ನಿನ್ನ ಕುಟುಂಬದಿಗಾಗಿ ಅಲ್ಲವೇ? ಹೋಗಿ ಕೇಳು, ನಿನ್ನ ಹೆಂಡತಿ, ಮಕ್ಕಳು ನಿನ್ನ ಪಾಪದ ಭಾಗವನ್ನು ಹಂಚಿಕೊಳ್ಳುವರೆಯಾ ಎಂದು. ರತ್ನಾಕರ ನಕ್ಕು, ಅದು ಏನು ಪ್ರಶ್ನೆ ಎಂದು ಹೇಳಿ ಮನೆಗೆ ಹೋದ. ಆದರೆ ಅವನ ಹೆಂಡತಿ, ಮಕ್ಕಳು ಹೇಳಿದ್ದು ಹೃದಯ ಕಲುಕುವಂಥದ್ದಾಗಿತ್ತು. ನಿನ್ನಿಂದ ಸಿಕ್ಕ ಆಹಾರ ನಾವು ತಿನ್ನುತ್ತಿದ್ದೇವೆ, ಆದರೆ ನಿನ್ನ ಪಾಪವನ್ನು ನಾವು ಹಂಚಿಕೊಳ್ಳಲಾರೆವು. ಅದು ನಿನ್ನದೇ. ಈ ಮಾತುಗಳು ಮಿಂಚಿನಂತೆ ಬಡಿದವು. ಕಳ್ಳನ ಹೃದಯ ತಡಕಾಡಿತು. ಕಣ್ಣೀರು ಬಂತೆ. ನಾನು ಇಷ್ಟು ವರ್ಷ ಮಾಡಿದ್ದೆಲ್ಲ ಪಾಪವೇ ಎಂದು ಆತ ಅರಿತುಕೊಂಡ.
ಹಿಂದಿರುಗಿ ಆಂಜನೇಯನ ಪಾದಗಳ ಬಳಿಯಲ್ಲಿ ಬಿದ್ದು ಕಣ್ಣೀರಿಟ್ಟು ಬೇಡಿಕೊಂಡ. ಸ್ವಾಮಿ, ನನ್ನನ್ನು ಕ್ಷಮಿಸಿರಿ, ನನಗೆ ಸತ್ಯದ ದಾರಿ ತೋರಿಸಿ. ಆಂಜನೇಯನು ಸ್ಮಿತದಿಂದ ಹೇಳಿದರು, ರತ್ನಾಕರ, ನಿನ್ನೊಳಗಿನ ಕಲ್ಲು ಕರಗಬೇಕು. ರಾಮ ಎಂಬ ನಾಮವನ್ನು ಜಪಿಸು. ನಿನ್ನ ಪಾಪವೇ ನಿನ್ನ ಶುದ್ಧೀಕರಣಕ್ಕೆ ಮಾರ್ಗವಾಗಲಿದೆ. ರತ್ನಾಕರ ಕಾಡಿನೊಳಗೆ ಕುಳಿತು ರಾಮ ರಾಮ ಎಂದು ಜಪಿಸಲು ಪ್ರಾರಂಭಿಸಿದ. ವರ್ಷಗಳು ಕಳೆಯುತ್ತಿದ್ದಂತೆ ಅವನ ಮೇಲೆ ಸರ್ಪಗಳು ಕೂದಲಾಗಿ ಬೆಳೆದವು. ಆದರೆ ಅವನ ಮನಸ್ಸು ಶುದ್ಧವಾಯಿತು. ಕೊನೆಗೆ ಅವನ ಪಾಪಗಳು ಕರಗಿ ಹೋದವು. ದೇವರು ಅವನಿಗೆ ದರ್ಶನ ಕೊಟ್ಟು ಆಶೀರ್ವಾದ ನೀಡಿದರು.
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ SK1208 STUDIO channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.